ಯಾರ ಹತ್ರ ಪರ್ಚೇಸಿಂಗ್ ಹೋದ್ರು ಡೇಟಾ ತಗ್ಸಿ ಅದ್ರದ್ದು ದುಡ್ಡು ಕೊಡ್ತಾ ಇರ್ತೀರಾ, ನಿಮ್ ಕೇಳೋಧಿಕಾರ ನಿಮ್ಗಿದೆ. ಯಾವ ತಾಯಿಯಪ್ಪ, ಯಾವ ತಂದೆಯಪ್ಪ, ಯಾವ ಮರಿ ಆಗ್ತೋ ಮರಿ ಆಗ್ತಾ ಒಂದು ವಿಡಿಯೋ ಇದ್ರೆ ಕೊಡೋದ್ರದ್ದು ಕಂಪೇರ್ ಗೊತ್ತಾಗ್ಬಿಡುತ್ತೆ. ತಾಯಿ ನೋಡ್ತಾ ನಿಮ್ಗೆ ಇವ್ರ ತಾಯಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಂತರ್ಗೂ ಗೊತ್ತಾಗ್ಬಿಡುತ್ತೆ ಇದೇ ಪ್ಯೂರ್ ಆಯ್ತಾ. ಕರಿತಲೆ ಇದ್ಬಿಟ್ರೆ ಕರಿತಲೆ ಡಾರ್ಪರ್ ಅಲ್ಲ, ಮಕ್ಕಳ ರಿಂಕಲ್ಸ್ ಇದ್ರು ಡಾರ್ಪರ್ ಅಲ್ಲ. ಎಫ್ ತ್ರೀ ಎಫ್ ಫೋರ್ಗೆ ರಿಂಕಲ್ಸ್ ಬರುತ್ತೆ. ಈ ನಮ್ಮ ಲೋಕಲ್ ಕರ್ನಾಟಕ ಬ್ರೀಡರ್ ರಿಂಕಲ್ಸ್ ಜಾಸ್ತಿ ಇದೆ. ನಮ್ದು ರವಿಪ್ರಸಾದ್ ಸಿದ್ಧಾರ್ಥ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಸ್ಟಾರ್ಟಿಂಗ್ ಡಿಸ್ಪ್ಯಾಚ್ ಅದು ರ್ಯಾಷಸ್ ಜಾಸ್ತಿ ಬರುತ್ತೆ ಮಕ್ಕದ ಮೇಲೆ. ಡಾರ್ಪರ್ ಮೂರರಿಂದ ನಾಲ್ಕು ಥರ ಹೇರ್ ಇದೆ, ರಿಂಕಲ್ಸ್ ಬರುತ್ತೆ, ಚೋಟ ಹೇರ್ ಬರುತ್ತೆ, ಸ್ಟ್ರೈಟ್ ಹೇರ್ ಬರುತ್ತೆ, ಅಲ್ಲಿ ಇನ್ನೊಂಥರ ಸ್ಮಾರ್ಟ್ ಹೇರ್ ಬರುತ್ತೆ. ಕೂದಲೇ ನಿಲ್ಲಲ್ಲ ಕುರಿಗೆ. ಡಾರ್ಪರ್ ಪ್ಯೂರಿ ಕೊಂಬ್ ಬರಲ್ಲ ಅಂತಾರೆ, ಕೊಂಬೆ ಏನಕ್ಕೆ ಬರಲ್ಲ? ಡಾರ್ಸೆಟ್ ಆನ್ ಆ್ಯಡ್ ಮಾಡಿದ್ರೆ ಕೊಂಬಿರಟಾಗಿರೋದು ಡಾರ್ಸೆಟ್ ಆನ್ ಅಂದ್ರೆ. ತರ್ಟಿ ಪ್ಲಸ್ ಬಂದಿರೋ ಮರಿಗಳು ಇದಾವೆ ನನ್ನ ಹತ್ರ. ಹಾಲು ಬಿಡೋದಕ್ಕೆ ತರ್ಟಿ ಪ್ಲಸ್. ನಾರಿ ಸುವರ್ಣದಲ್ಲಿ ಐದು ಥರ ಕ್ಯಾರೆಕ್ಟರ್ ಇರುತ್ತೆ. ಒಂದು ಗೆರೋಲ್ ಥರ ಹುಟ್ಬೋದು, ಇಲ್ಲ ಬನ್ನೂರ್ ಥರ ಹುಟ್ಬೋದು, ಮಟ್ಕಾಳು, ಅವಾಸಿ, ಡೆಕ್ಕನ್ನು. ಯಾವ ಜೀನಾರು ಬಂದೈತೆ ಒಂದು ಒಂದೇ ತಾಯಿಲಿ ಮೂರ್ ತರ ಮರಿ ಹುಡ್ತಾವೆ ನಿಮಗೆ. ಅದೇ ತರ ಡಾರ್ಪರ್ ಅಷ್ಟೇ ಸಮ್ಮಿಲನ ಮಾಡಿರೋ ಕುರಿ ಒಂದು ವೈಟ್ ಹೆಡ್ ಕುರಿ ಇರುತ್ತೆ, ಒಂದು ಬ್ಲಾಕ್ ಹೆಡ್ ಕುರಿ ಇರುತ್ತೆ. ಎರಡು ತರ ಬರುತ್ತೆ, ವೈಟ್ ಹೆಡ್ ಬ್ಲಾಕ್ ಹೆಡ್ ಎರಡು ಪ್ಯೂರೇ. ಬಾಡಿಲಿ ಏನು ವ್ಯತ್ಯಾಸ ಇಲ್ಲ ಸರ್, ಎರಡು same growth, same mutton taste same, ಎರಡು ಒಂದೇ ಕುರಿ, ಕಲರ್ ಒಂದು ಚೇಂಜ್. ನನ್ನ ಹತ್ರ ಹೊಟ್ಟಿರೋದು F one, F two, F three ಗಂಟ ಮರಿಗಳಿದಾವೆ, ಎಫ್ ಫೋರ್ ಬರ್ತಾ ಇದಾವೆ. ಪ್ಯೂರ್ ಟು ಪ್ಯೂರ್ ನನ್ನ ಹತ್ರ ಇರೋಂಥವು. ಫೀಡ್ ನಾನು ಮೇವ್ ಜೊತೆ ಒಂದ್ಸಲ ಮಿಕ್ಸ್ ಮಾಡ್ಕೊಡೋದು ಒಂದ್ಸಲ ಹೋಗುತ್ತೆ, ಸಪ್ರೇಟ್ ಹಾಕೋದು ಒಂದೇ ಟೈಮ್ ಫೀಡ್. ನಾನು ಮೇವ್ ಎರಡು ಟೈಮ್ ಕೊಡ್ತೀನಿ, ಬೆಳಗ್ಗೆ ಸಾಯಂಕಾಲ. ರೆಸ್ಟಿಂಗಲ್ಲಿ ಜಾಸ್ತಿ ಇರ್ಬೇಕು ಕುರಿಗಳು, ಡಿವೈಡ್ ಮಾಡ್ಕೊತಾ ಇರಬೇಕು. ಪ್ರೆಗ್ನೆಂಟ್ ಒಂದ್ ಕಡೆಗೆ ಹೋಗ್ತಾ ಇರಬೇಕು, ಟಗರಿಗೆ ರಿಸ್ಕ್ ಇರಬಾರ್ದು. ಫ್ರೀಯಾಗಿ ಹೊಡ್ಕೊಂಡು ಕ್ರಾಸಿಂಗ್ ಮಾಡ್ಕೋದಕ್ಕೂ ಸಮಸ್ಯೆ ಇರಲ್ಲ. ನೀವು ಈಗ ಒಂದು ಐವತ್ತು ಕುರಿ ಹೊತ್ತಿಗೆ ಕೂಡ ಹಾಕ್ಬಿಟ್ಟು ಟಗರು ಬಿಟ್ಬಿಟ್ರಿ ಅಂದ್ರೆ ಅವ್ನು ಯಾವುದೋ ಒಂದು ಅಬ್ಸರ್ವ್ ಮಾಡ್ತಾನೆ.